ಆಯ್ತಪ್ಪ ಏನೆಲ್ಲ ಸಿಗಿಸ್ಕೊಡ್ರಾ ಮಾಡೋದಾ ಏನ್ರಿ ಯಾರು ಮಾಡೋದೇನು ರೀ ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ ಮೊದಲನೇದಾಗಿ ಕನ್ನಡದ ಹೊರನಟ ರಾಜ್ಕುಮಾರ್ ಅವರ ಮಗ ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರ್ ರೋಗದಿಂದ ಹೊರಬಂದಿದ್ದಾರೆ ಅಂತಂಥೇಳಿ ಅಮೇರಿಕದ ಹಾಸ್ಪಿಟಲ್ ಬುಲೆಟಿನ್ಸ್ ಎಲ್ಲ ಹೇಳಿದ್ದೆವು ಹಾಗಾಗಿ ತಾಯಿ ಭುವನೇಶ್ವರಿ ಅವರಿಗೆ ಆರೋಗ್ಯ ಕೂಡಲಿ ಒಳ್ಳೆಯದು ಮಾಡಲಿ ನಾಡಿನ ಹಿರಿಯ ಕಲಾವಿದ ಅವರಿಂದ ಇನ್ನೂ ಹಲವಾರು ಕಲಾ ಉತ್ಸವಗಳು ಆಗಬೇಕಾಗಿದೆ ಅಂತಕ್ಕಂಥದ್ದು ಹೇಳ್ತಾ ಇವತ್ತು ರಾಜ್ಯ ಅತ್ಯಂತ ಹಣಕಾಸಿನ ಮುಗ್ಗಟ್ಟದಲ್ಲಿ ಮುಗ್ಗರಿಸ್ತಾ ಇದೆ ಬಿ ಜೆ ಪಿ ವಿರೋಧ ಪಕ್ಷ ಆಗಿಯೂ ಕೂಡ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ತುಟಿ ಬೀಸುತ್ತಾ ಇಲ್ಲ ಯಾಕೆಂದರೆ ಆರ್ಥಿಕ ಪರಿಸ್ಥಿತಿ ಇದ್ರೆ ತಾನೇ ಆಡಳಿತ ಅಭಿವೃದ್ಧಿ ಎಲ್ಲ ಆಗುವಂಥದ್ದು ನಾಡಿನ ಆರ್ಥಿಕ ತಜ್ಞ ಇನ್ಫೋಸಿಸ್ನ ಇವರು ಹೇಳಿದ್ದಾರೆ ಓನ್ ದಾಸ್ ಪೈ ಸರ್ಕಾರ ಬಹಳ ಅಧೋಗತಿಗೆ ಹೋಗಿದೆ ಆರ್ಥಿಕ ಬಿಕ್ಕಟ್ಟು ಸರ್ಕಾರವನ್ನು ಹೊತ್ತಿಗೆ ಹಿಸುತ್ತಾ ಇದೆ ಎಂಟು ಅದಕ್ಕೆ ಈಗಾಗಲೇ ನೋಡಿ ಎರಡು ಸಾವಿರ ಕೋಟಿ ನೀವು ಸಾಲ ತಗೋಬಹುದು ಅಂತ ಹೇಳಿ ಕೆ ಎಸ್ ಆರ್ ಟಿ ಸಿ ಅವರಿಗೆ ಪರ್ಮಿಷನ್ ಕೂಡ ಸರ್ಕಾರ ಕೊಟ್ಟಾಗಿದೆ ಬಟ್ ಈ ಹಿಂದೆ ಬಹಳಷ್ಟು ಸಾಲ ತಗೊಂಡಿದ್ದಾವೆ ಕಾರ್ಪೊರೇಷನ್ಗಳು ಬಟ್ ಅದು ತೀರಿಸದೆ ಕೊಡ್ತಾರೋ ಅನ್ಬೋದು ಗೊತ್ತಿಲ್ಲ ಸುಮ್ಮ ಸುಮ್ಮನೆ ಕೊಡಲ್ಲ ಬ್ಯಾಂಕ್ಗಳಿಗೆ ಎಷ್ಟು ಹದಿನೆಂಟು ಪರ್ಸೆಂಟ್ ಬಡ್ಡಿ ಹದಿನೆಂಟು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ತೊಗೋಬೇಕೀಗ ಸಾಲ ತೊಗೊಂಡು ಎಲ್ಲರನ್ನು ಫ್ರೀ ಮುಗಿಸ್ಕೊಂಡು ಓಡಾಡಬೇಕು ನಿಮ್ಮ ಕೊಡುಗೆಗಳು ಸಿದ್ದರಾಮಯ್ಯನವ್ರ ಕೊಡುಗೆಗಳು ಇವತ್ತು ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಅಧೋಗತಿಗೆ ತಂದಿದ್ದಾವೆ ಹಾಗಾಗಿ ಏಕೆಂದರೆ ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಬಡ್ಜೆಟ್ ಅದರಲ್ಲಿ ಸ್ಟೇಟ್ ಫಂಡ್ಸ್ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರ ಕೋಟಿ ಕಲೆಕ್ಷನ್ ಎಷ್ಟಾಗಿದೆ ಕೇವಲ ಅರವತ್ತೈದು ಪರ್ಸೆಂಟ್ ಮಾತ್ರ ಆಗಿರುತ್ತೆ ಅಕಾರ್ಡಿಂಗ್ ಡಿಸೆಂಬರ್ ಥರ್ಟಿ ಫಸ್ಟ್ ಬುಲೆಟಿನ್ ದ ಫಿನಾನ್ಷಿಯಲ್ ಸ್ಟೇಟಸ್ ಆಫ್ ದ ಸ್ಟೇಟ್ ಏನು ಹೇಳ್ತೇವೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಮತ್ತು ಹೇಗೆ ಸುಮ್ಮನೆ ಬರೀ ಭಾಷಣ ಮಾಡ್ಕೊಂಡು ಹೊರಟು ಮುಖ್ಯಮಂತ್ರಿಗಳು ಓ ಈಗ ಹದಿನಾರನೇ ಇದನ್ನು ಮಂಡನೆ ಮಾಡ್ತಾವ್ರಿ ಹದಿನಾರನೇ ಬಡ್ಜೆಟ್ ಮಂಡನೆ ಮಾಡ್ತೀರಾ ಏನಾಗುತ್ತೆ ಅದರಿಂದ ಏನು ಕ್ವಾಲಿಟಿ ಏನಾದರೂ ಬದಲಾವಣೆಗಳಾದಿವೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ನಲ್ಲಿ ಏನಾದರೂ ಹೊಸತನಗಳೇನಾದ್ರು ತಗೊಂಬಂದ್ರೆ ಆರ್ಥಿಕ ಇಲಾಖೆಯಲ್ಲಿ ಇಲ್ಲ खर्चाता है सरकार या मेलू हिडेलू हिड़ता रूप ईपिएसूरी ई एस बीदी रंप जो आशन तक शक्ति चीफ मिनिस्ट्री चीफ मिनिस्टर द आर्प्रीम आफ द द कर्नाटक स्टेट वै युर् ಪೋಸ್ಟಿಂಗ್ಸ್ ಬೇರೆ ಬೀದಿ ಜಗಳ ಹಾಂ ಪೋಸ್ಟಿಂಗ್ಸ್ ಕೊಟ್ಟು ನಿಮಗೆ ಆಸ್ ಟೈಮ್ ಟು ಗೋ ಬ್ಯಾಕ್ ಟು ಡೆಲಿ ನಮ್ಗೆ ಯಾಕೆ ಅವ್ರಿಲಿ ಹಾಗಾಗಿ ಇವತ್ತು ನೀವು ಆಡಳಿತ ಎತ್ತ ಹೋಗ್ತಾ ಹೋಗ್ತಾಯಿದ್ದೀನಿ ಆಡಳಿತದಲ್ಲಿ ಬಿಗಿ ಇಲ್ಲ ಆರ್ಥಿಕ ಶಿಸ್ತಿಲ್ಲ ಇಲ್ಲ ಇಲ್ಲ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅದರ್ ಬೇರೆ ಬೇರೆ ಐದು ಡಿಪಾರ್ಟ್ಮೆಂಟ್ಗಳಿಂದ ನಮಗೆ ದುಡ್ಡು ಬರುವ ಇಲ್ಲಿ ತನಕ ಆಗಿರೋದು ಶೇಕಡ ಅರವತ್ತೈದು ಪರ್ಸೆಂಟ್ ಮಾತ್ರ ನಮಗೆ ಆಗಿರುವಂಥದ್ದು ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಶ್ವೇತಪತ್ರ ಹೊರಡಿಸಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೇಗಿದೆ ನಾನು ತಂದಂಥ ಕಾರ್ಯಕ್ರಮಗಳಿಗೆ ಹಣ ಇದೆಯಾ ಇಲ್ಲವಾ ಇದನ್ನೆಲ್ಲ ನೀವು ರಾಜ್ಯದ ಜನಕ್ಕೆ ಸತ್ಯವನ್ನು ಬಿಚ್ಚಿಡಬೇಕಿದ್ರೆ ಇಲ್ಲಪ್ಪ ನಾನು ಹೇಳ್ತೀನಿ ಇರೋದೇ ಐವತ್ತು ಪೈಸಾ ಅಂತ ಹೇಳ್ಬೋದು ಅದರಲ್ಲೇನಿದೆ ಹಾಗಾಗಿ ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇದ್ದೀನಿ ದಯಮಾಡಿ ತಾವು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ರಾಜ್ಯದ ಜನತೆಗೆ ಮುಚ್ಚಿಡ್ದೇನೆ ಬಹಿರಂಗವಾಗಿ ಹೇಳಬೇಕು ಅವ್ರ ಪರಿಸ್ಥಿತಿ ಅಂತ ಅವ್ರನ್ನ ವಿನಂತಿ ಮಾಡ್ತಾ ಇದ್ದೀನಿ ಮತ್ತು ಭಾಳ ಮೈಸೂರಿನಲ್ಲಿ ಇಶ್ಯೂ ನಡೀತಾ ಇರುವಂಥದ್ದು ಪ್ರಿನ್ಸೆಸ್ ರೋಡ್ ಅದು ಇದರಲ್ಲೆಲ್ಲ ಇದೆ ಕೆಲವೆಲ್ಲ ಇಲ್ಲೇ ಇದೆ ಅದು ರೈಲ್ವೆ ಮ್ಯೂಸಿಯಂ ರೈಲ್ವೆ ಮ್ಯೂಸಿಯಂ ಲೊಕೇಟೆಡ್ ಆನ್ ಪ್ರಿನ್ಸೆಸ್ ರೋಡ್ ಅಪೋಸಿಟ್ ದ ಮೇನ್ ಗೇಟ್ ಆಫ್ ಸಿ ಎಫ್ ಟಿ ಆರ್ ಐ ಪ್ರಿನ್ಸೆಸ್ ರೋಡ್ ಅಂತಲೇ ಇದೆ ಪ್ರಿನ್ಸಸ್ ರೋಡ್ ಅಂತಲೇ ಇದೆ ಹಾಗಾಗಿ ಸಿದ್ದರಾಮಯ್ಯನವರೇ ನಲವತ್ತು ವರ್ಷಗಳ ನಿಮ್ಮ ರಾಜಕೀಯದ ಅನುಭವ ಆಡಳಿತ ನಿಮ್ಗೆ ಈ ರಾಜ್ಯದಲ್ಲಿ ಒಂದು ಘನತೆ ಗೌರವವನ್ನು ಜನ ತಂದು ಕೊಟ್ಟಿದ್ದಾರೆ ಯಾಕೆ ಅಂತಂದರೆ ಭಾಳ ಜನ ಚಮಚಾಗಿರಿಗಳು ಶಿಷ್ಯರು ಮಂದಿಮಾಗದ್ರು ರಾಜಕಾರಣದಲ್ಲಿ ಹಾಳು ಮಾಡೋರೇ ಇವರು